ಹಲೋ, ನಮಸ್ತೆ ಎಲ್ರಿಗೂ. ತುಂಬ ಜನ ನನ್ನ ವ್ಯೂವರ್ಸ್ ತುಂಬ ದಿನದಿಂದ ನನಗೆ ಈ ವಿಡಿಯೋ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಅದು ಏನು ಅಂತಂದರೆ, ಆಯಿಲ್ ಜಾಸ್ತಿ ಇರುವಂಥ ಸ್ಕಿನ್ನಿಗೆ, ಮೊಡವೆ ಜಾಸ್ತಿ ಇರುವಂಥ ಸ್ಕಿನ್ಗೆ ಅಥವಾ ಪೋರ್ಸ್ ಇದ್ದವರಿಗೆ ಒಂದು ಅದ್ಭುತವಾಗಿರುವಂಥ ಡೈಲಿ ಸ್ಕಿನ್ ಕೇರ್ ರುಟೀನನ್ನು ಸಜೆಸ್ಟ್ ಮಾಡಿ ಮೇಡಮ್, ಅಥವಾ ಯಾವುದಾದ್ರೂ ಒಳ್ಳೆಯ ಕ್ರೀಮ್ ಇದ್ದರೆ ಹೇಳಿ ಮೇಡಮ್ ಅಂತ. ಅವರಿಗೋಸ್ಕರನೇ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ತುಂಬ ರಿಸರ್ಚ್ ಮಾಡಿದೆ ಇದರ ಬಗ್ಗೆ. ಯಾಕಂತಂದರೆ ಆಯಿಲಿ ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಯಾಕಂತಂದರೆ ಆಯಿಲಿ ಸ್ಕಿನ್ ಅವರಿಗೆ ಅಂದರೆ ಮುಖದಲ್ಲಿ ಎಣ್ಣೆ ಅಂಶ ಜಾಸ್ತಿ ಇದ್ದರೆ ಪಿಂಪಲ್ಸ್, ರ್ಯಾಷಸ್ ಆಟೋಮೆಟಿಕ್ ಆಗಿ ಜಾಸ್ತಿ ಇರುತ್ತೆ. ಯಾಕಂತಂದರೆ ಆ ಮುಖದಲ್ಲಿರುವಂಥ ಆಯಿಲ್ ಅಂಶ ಮತ್ತು ನಮ್ಮ ಸ್ಕಿನ್ನಲ್ಲಿರುವಂತಹ ಡೆಡ್ ಸೆಲ್ಸ್ಗಳು ಎಲ್ಲ ಸೇರಿ ಪಿಂಪಲ್ ಪಿಂಪಲ್ಸ್ ಅಥವಾ ರ್ಯಾಷಸ್ ಕ್ರಿಯೇಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆದರೆ ದೊಡ್ಡ ದೊಡ್ಡ ಪಿಂಪಲ್ಸ್ ಬೀರುತ್ತೆ, ತುಂಬ ಮುಖದಲ್ಲಿ ತುಂಬ ಮಾರ್ಕ್ ಉಳಿಯುತ್ತೆ, ಕಳೆಗಳು ಉಳಿಯುತ್ತೆ, ಮೇಂಟೈನ್ ಮಾಡೋದು ತುಂಬ ಕಷ್ಟ. ಆದರೆ ಆಯಿಲ್ ಸ್ಕಿನ್ ಅವರು ಕೂಡ ಕ್ಲೀನಾಗಿ ಸ್ಕಿನ್ನನ್ನು ಅಂದರೆ ಸ್ಕಿನ್ ಕೇರ್ ಮಾಡಿದರೆ ನಮ್ಮ ಮುಖದಲ್ಲಿರುವಂತಹ ಆ್ಯಕ್ನೆ ಇರ್ಬೋದು ಅಥವಾ ಮಾರ್ಕ್ಸ್ ಇರ್ಬೋದು, ಅದು ಕಮ್ಮಿ ಆಗುತ್ತೆ. ಮತ್ತು ಫ್ಯೂಚರಲ್ಲಿ ಕೂಡ ಅಷ್ಟೇ ಸ್ಕಿನ್ ತುಂಬ ಕ್ಲಿಯರ್ ಆಗಿರುತ್ತೆ, ಗ್ಲೋ ಆಗಿರುತ್ತೆ. ಫ್ಯೂಚರಲ್ಲಿ ಪಿಂಪಲ್ಸ್ ಬೀಳುವಂಥ, ರ್ಯಾಷಸ್ ಬೀಳುವಂಥ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಹಾಗಾದರೆ ಆಯಿಲ್ ಸ್ಕಿನ್ ಅವರು ಯಾವ ಥರ ಸ್ಕಿನ್ನನ್ನು ಮೇಂಟೈನ್ ಮಾಡ್ಬೋದು, ಯಾವ ಕ್ರೀಮ್ ಬೆಸ್ಟ್, ಅದ್ಭುತವಾಗಿರುವಂಥ ಕೆಲವು ಪ್ರಾಡಕ್ಟ್ಸ್ ಬಗ್ಗೆ ನಾನು ಇವತ್ತು ಹೇಳ್ತೀನಿ. ನೀವು ಈ ಸ್ಕಿನ್ ಕೇರ್ ಟಿಪ್ಸನ್ನು ಅಥವಾ ಈ ಸ್ಕಿನ್ ಕೇರನ್ನು ಡೈಲಿ ಫಾಲೋ ಮಾಡಿದರೆ ಖಂಡಿತವಾಗ್ಲೂ ಆಯಿಲ್ ಮುಖ ಆಯಿಲ್ ಆಗೋದು ಕೂಡ ತಪ್ಪುತ್ತೆ, ಕ್ಲೀನ್ ಆಗುತ್ತೆ, ಪಿಂಪಲ್ಸ್, ಮಾರ್ಕ್ಸ್ ಇದೆಲ್ಲ ಇದ್ರೆ ಕಮ್ಮಿ ಆಗುತ್ತೆ. ಓಪನ್ ಪೋರ್ಸ್ ಅವರಿಗೂ ಕೂಡ ಇದು ಅದ್ಭುತ ಉಪಯೋಗ ಇದೆ. ನೀವು ಈ ಬ್ರ್ಯಾಂಡ್ ಬಗ್ಗೆ ಕೇಳಿರ್ತೀರಾ, ಮಿನಿಮಲಿಸ್ಟ್ ಅಂತ ಅಂದ್ಬಿಟ್ಟು. ಮಿನಿಮಲಿಸ್ಟ್ ಅಂತ ಅವರದ್ದು ಸ್ಕಿನ್ ಕೇರ್ ಕಿಟ್ಟೇ ಇದೆ. ಸ್ಕಿನ್ ಕೇರ್ ಕಿಟ್ ಅಂತಂದರೆ ನೋಡಿ, ನಾವು ಸ್ಕಿನ್ ಕೇರ್ ತಗೋಬೇಕು ಅಂತಂದರೆ ಒಂದು ಮುಖನ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊತಾರೆ, ಮೇಡಮ್ ನಾನು ಕೆಲವೊಂದು ಸರಿ ಫೇಸ್ ಕ್ಲೆನ್ಸರ್ ಬಗ್ಗೆ, ಅಂದರೆ ನಾವು ಮುಖನ ತೊಳಿಲಿಕ್ಕೆ ಉಪಯೋಗ ಮಾಡುವಂಥ ಫೇಸ್ ವಾಶ್ ಏನಿರುತ್ತೆ ಅದರ ಬಗ್ಗೆ ವಿಡಿಯೋ ಮಾಡಿರ್ತೀನಿ. ಕೆಲವೊಂದು ಸರಿ ಡೇ ಕ್ರೀಮ್ ಬಗ್ಗೆ ಮಾಡಿರ್ತೀನಿ, ಕೆಲವೊಂದು ಸರಿ ಮಾಯ್ಶ್ಚರೈಸರ್ ಬಗ್ಗೆ ಮಾಡಿರ್ತೀನಿ. ಎಲ್ಲರೂ ಮೇಡಮ್ ನೀವು ಹೇಳಿದನ್ನೇ ಹೇಳ್ತೀರಾ, ತೋರಿಸಿದನ್ನೇ ತೋರಿಸ್ತೀರಾ ಅಂತ ಕೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ನಾನು ಯಾವ ವಿಡಿಯೋನು ರಿಪೀಟ್ ರಿಪೀಟ್ ಮಾಡಿಲ್ಲ. ಬೇರೆ ಬೇರೆ ಸ್ಕಿನ್ ಟೈಪ್ನವರಿಗೆ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳಿರುತ್ತೆ. ಹಾಗೆಯೇ ಸ್ಕಿನ್ ಕೇರಿಂಗಲ್ಲಿ ಕೂಡ ಬೇರೆ ಬೇರೆ ಸ್ಟೆಪ್ಸ್ ಇರುತ್ತೆ, ವಿಧಾನಗಳಿರುತ್ತೆ. ಸ್ಕಿನ್ ಕೇರಿಂಗಲ್ಲಿ ನಮ್ಮ ಸ್ಕಿನ್ ಚೆನ್ನಾಗಿರ್ಬೇಕು ಅಂತಂದರೆ ಬರೀ ಡೇ ಕ್ರೀಮ್ ಹಚ್ಚಿದ್ರೆ ಸಾಕಾಗಲ್ಲ, ಬರೀ ಮಾಯ್ಶ್ಚರೈಸರ್ ಹಚ್ಚಿದ್ರೆ ಸಾಕಾಗಲ್ಲ, ಮುಖನ ಕ್ಲೀನ್ ಮಾಡ್ಕೊಳ್ಳೋದು ಕೂಡ ತುಂಬಾ ಮುಖ್ಯ. ಕ್ಲೀನ್ ಮಾಡೋದಕ್ಕೆ ನಾವು ಉಪಯೋಗ ಮಾಡುವಂಥ ಪ್ರಾಡಕ್ಟ್ ಕೂಡ ಯಾವುದು ಅನ್ನೋದು ತುಂಬ ಮುಖ್ಯ. ಆಯಿಲ್ ಸ್ಕಿನ್ ಅವರಿಗೆ ಮಿನಿಮಲಿಸ್ಟ್ ಅವ್ರದ್ದು ಒಂದು ಕ್ಲೆನ್ಸರ್ ಇರುತ್ತೆ. ಫಸ್ಟ್ ನೀವು ಡೈಲಿ ಆ ಕ್ಲೆನ್ಸರಲ್ಲಿ ಕ್ಲೀನಾಗಿ ಮುಖನ ತೊಳಿಬೇಕು. ಮುಖನ ಒದ್ದೆ ಮಾಡಿಕೊಂಡು ಸ್ವಲ್ಪ ಮಿನಿಮಲಿಸ್ಟ್ ಅವ್ರದ್ದು ಕ್ಲೆನ್ಸರ್, ಅದರದ್ದು ನಾನು ಲಿಂಕ್ ಹಾಕಿರ್ತೇನೆ, ಪ್ರಾಡಕ್ಟ್ ನೇಮ್ ಕೂಡ ಹಾಕಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡ್ಕೊಂಡು ನೀವು ತಗ್ ಅಂದರೆ ತಗೋಬೋದು. ನನ್ನ ಹತ್ರ ನಿಮ್ಗೆ ಅದನ್ನು ತೋರಿಸೋದಕ್ಕೆ ಆ ಪ್ರಾಡಕ್ಟ್ ಇಲ್ಲ, ಯಾಕಂತಂದರೆ ನನಗೆ ಅದರ ಪ್ರಾಬ್ಲಮ್ ಇಲ್ಲ, ನಾನು ತರಿಸಿಲ್ಲ. ಆದ್ದರಿಂದ ಅದರ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಪ್ರಾಡಕ್ಟನ್ನು ಬೈ ಮಾಡಬೇಕು ಅಂತಂದರೆ ಆ ಲಿಂಕನ್ನು ಕೂಡ ನಾನು ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹಾಕ್ತೀನಿ. ಮತ್ತು ಡಿಸ್ಕ್ರಿಪ್ಷನ್ ನೇಮ್ ಇರೋದ್ರಿಂದ ನೀವು ಬೇರೆ ಕಡೆ ಹೊರಗಡೆ ತಗೊಳ್ಳೋದಿದ್ರು ಅದನ್ನ ರೆಫರ್ ಮಾಡಿಕೊಂಡು ತಗೋಬೋದು. ಈಗ ಫಸ್ಟ್ ಸ್ಟೆಪ್ ಬರೋಣ. ಫಸ್ಟ್ ನಾವು ಕ್ಲೀನಾಗಿ ಮಿನಿಮಲಿಸ್ಟ್ ಅವರ ಕ್ಲೆನ್ಸರಿಂದ ಮುಖನ ಕ್ಲೀನ್ ಮಾಡ್ಕೋಬೇಕು. ಮುಖನ ಸ್ವಲ್ಪ ಒದ್ದೆ ಮಾಡ್ಕೊಂಡು ಸ್ವಲ್ಪ ಕ್ಲೆನ್ಸರ್ ತಗೊಂಡು ಮುಖಕ್ಕೆ ಎಲ್ಲ ಹಚ್ಬಿಟ್ಟು ಒಂದು ತರ್ಟಿ ಸೆಕೆಂಡ್ಸ್ ಅಂದರೆ ಮೂವತ್ತರಿಂದ ಅರವತ್ತು ಸೆಕೆಂಡ್ಸ್ ಅಂದರೆ ಒಂದು ನಿಮಿಷ ಮುಖಕ್ಕೆ ಮಸಾಜ್ ಮಾಡಿ ಕ್ಲೀನಾಗಿ ಉಗುರು ಬೆಚ್ಚಗಿನ ನೀರಲ್ಲಿ ಮುಖನ ತೊಳೆದು ಅಂದರೆ ಬಟ್ಟೆಯಲ್ಲಿ ಒರೆಸ್ಬೇಕು. ಒಂದ್ಸರಿ ಕಂಪ್ಲೀಟಾಗಿ ಮುಖ ಡ್ರೈ ಆದ ನಂತರ ಮಿನಿಮಲಿಸ್ಟ್ ಅವ್ರದ್ದು ಒಂದು ಸೆರಮ್ ಅಂತ ಬರುತ್ತೆ. ಇದು ಯಾಕೆ ಆಯಿಲ್ ಸ್ಕಿನ್ ಅವರಿಗೆ ಅಂತಂದರೆ ಮಿನಿಮಲಿಸ್ಟ್ ಅವರ ಈ ಪ್ರಾಡಕ್ಟ್ ಸ್ಕಿನ್ ಕೇರ್ ಪ್ರಾಡಕ್ಟಲ್ಲಿ ಇದರಲ್ಲಿ ಜಾಸ್ತಿ ಪರಿಮಳ ಬರಲಿಕ್ಕೆ ಕೆಲವೊಂದು ಕೆಮಿಕಲ್ ಹಾಕ್ತಾರಲ್ಲ, ಅದಿರಲ್ಲ. ಮತ್ತು ಪ್ಯಾರಬನ್, ಸಿಲಿಕನ್ ಅಂತ ಏನೆಲ್ಲ ಹೇಳ್ತಾರೆ, ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ, ಅದು ಯಾವುದೂ ಇರಲ್ಲ. ಇದು ತುಂಬಾ ಸೈಂಟಿಫಿಕ್ ಸೈಂಟಿಫಿಕ್ ಆಗಿ ಟೆಸ್ಟ್ ಮಾಡಿ ಅಂದರೆ ತುಂಬಾ ಒಳ್ಳೆ ರೀತಿಯಲ್ಲಿ ಆಯಿಲ್ ಸ್ಕಿನ್ ಅವರಿಗೆ ಹಾಗೆ ಪಿಂಪಲ್ಸ್ ಜಾಸ್ತಿ ಇರುವ ಸ್ಕಿನ್ ಅವರಿಗೆ ಅಂತಲೇ ಮಾಡಿರೋ ಪ್ರಾಡಕ್ಟ್ ಇದು. ಸಿಕ್ಕಾಪಟ್ಟೆ ಒಳ್ಳೆಯ ಫೀಡ್ಬ್ಯಾಕ್ ಇದೆ. ನಾನು ಮೂರ್ನಾಲ್ಕು ಸೈಟ್ಗಳಲ್ಲಿ ಅಂದರೆ ಸರ್ಚ್ ಮಾಡಿ ಆ ಫೀಡ್ಬ್ಯಾಕನ್ನು ರೆಫರ್ ಮಾಡ್ಕೊಂಡು ಒಂದಷ್ಟು ರಿಪೋರ್ಟ್ಗಳನ್ನು ಓದ್ಕೊಂಡು ನಿಮಗೆ ಹೇಳ್ತಿರೋದು. ಸಿಕ್ಕಾಪಟ್ಟೆ ಒಳ್ಳೆಯ ಫೀಡ್ಬ್ಯಾಕ್ ಇದೆ. ವೀವರ್ಸ್ ಯೂಸ್ ಮಾಡಿದವ್ರದ್ದು ಕೂಡ ಸಿಕ್ಕಾಪಟ್ಟೆ ಒಳ್ಳೆಯ ಫೀಡ್ಬ್ಯಾಕ್ ಇದೆ. ಸೊ ಫಸ್ಟ್ ನಮ್ಮದು ಕ್ಲೀನಿಂಗ್ ಮುಗೀತು. ಸೆಕೆಂಡ್ ಏನು ಅಂತಂದರೆ ಸೆರಮ್ ಹೇಳಿದ್ನಲ್ಲ, ಸೆರಮ್ ಅಂತಂದರೆ ಒಂದು ಸ್ವಲ್ಪ ಆಯಿಲ್ ಥರ ಇರುತ್ತೆ. ಮುಖ ಒರೆಸಿ ಆದ ನಂತರ ಒಂದೆರಡು ಡ್ರಾಪ್ ಅಥವಾ ಒಂದು ಎರಡು ಮೂರು ಡ್ರಾಪ್ ಸೆರಮನ್ನು ಮುಖಕ್ಕೆ ಇಲ್ಲೊಂದು ಡ್ರಾಪ್, ಇಲ್ಲೊಂದು ಡ್ರಾಪ್, ಇಲ್ಲೊಂದು ಡ್ರಾಪ್ ಹಾಕೊಂಡು ಕ್ಲೀನಾಗಿ ಮಸಾಜ್ ಮಾಡ್ಕೋಬೇಕು. ಇದು ಕ್ಲೆನ್ಸರಲ್ಲಿ ಮುಖ ತೊಳೆದು ಅದಾದ ನಂತರ ಮುಖನ ಒರೆಸ್ಕೊಂಡು ಡ್ರೈ ಸ್ಕಿನ್ನಿಗೆ ಹಾಕುವಂಥದ್ದು. ಮಾಯಿಶ್ಚರೈಸರ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಹಾಕುವಂಥದ್ದು. ಅಂದರೆ ಫಸ್ಟ್ ಸ್ಕಿನ್ ಕ್ಲೀನಿಂಗ್, ಅದಾದ ನಂತರ ಸ್ಕಿನ್ನನ್ನು ಟ್ರೀಟ್ ಮಾಡೋದು. ಟ್ರೀಟ್ ಮಾಡೋದಕ್ಕೆ ನಾವು ಈ ಸೆರಮನ್ನು ಉಪಯೋಗ ಮಾಡುವಂಥದ್ದು. ಒಂದ್ಸರಿ ನಾವು ಆ ಸೆರಮನ್ನು ಹಚ್ಕೊಂಡು ಹತ್ತು ನಿಮಿಷ ಬಿಟ್ಬಿಟ್ಟಾದ ನಂತರ ಮಿನಿಮಲಿಸ್ಟ್ ಅವ್ರದ್ದೇ ಆಯಿಲ್ ಸ್ಕಿನ್ ಮತ್ತು ಪಿಂಪಲ್ ಇರೋ ಸ್ಕಿನ್ನಿಗೆ ಒಂದು ಮಾಯಿಶ್ಚರೈಸರ್ ಇದೆ, ಅದನ್ನ ಒಂದು ಸ್ವಲ್ಪ ತಗೊಂಡು ಕ್ಲೀನಾಗಿ ಅಲ್ಲಲ್ಲೇ ಹಾಕ್ಬಿಟ್ಟು ಕ್ಲೀನಾಗಿ ಹಚ್ಕೊಂಡು ಬಿಡುವಂಥದ್ದು. ಇನ್ನೊಂದ್ಸರಿ ಹೇಳ್ತೀನಿ, ಫಸ್ಟ್ ಕ್ಲೀನ್ ಕ್ಲೀನ್ ಮಾಡೋದು ಮುಖನ, ಸೆರಮನ್ನು ಹಚ್ಕೊಳ್ಳುವಂಥದ್ದು, ಹತ್ತು ನಿಮಿಷ ಬಿಟ್ಟು ಮಾಯಿಶ್ಚರೈಸರನ್ನು ಹತ್ಕೊಂಡು ಹಚ್ಕೊಳ್ಳುವಂಥದ್ದು. ದಿನಕ್ಕೆ ಎರಡು ಸರಿ ಮಾಡ್ಬೋದು. ಆದರೆ ಸ್ಟಾರ್ಟಿಂಗ್ ನಿಮಗಿದು ಹೊಸ ಪ್ರಾಡಕ್ಟ್ ಆದರೆ ದಿನ ಮಾಡೋಕ್ಕೆ ಹೋಗಬೇಡಿ, ಎರಡು ದಿನಕ್ಕೊಂದ್ಸರಿ ಈ ಥರ ಮಾಡಿ. ಒಂದ್ಸರಿ ಸ್ಕಿನ್ಗೆ ಈ ಪ್ರಾಡಕ್ಟ್ ಸೆಟ್ ಆಯಿತು ಅಂತ ನಂತರ ನೀವು ದಿನ ಮಾಡ್ಬೋದು. ದಿನ ಒಂದ್ಸರಿ ಮಾಡಿ, ಅನಂತರ ಒಂದು ತಿಂಗಳು ಎರಡು ತಿಂಗಳಾದ ನಂತರ ದಿನಕ್ಕೆ ಎರಡು ಸರಿ ಮಾಡ್ಕೋಬೋದು. ಸ್ಟಾರ್ಟಿಂಗ್ ನಾನು ಫಸ್ಟ್ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ನೀವು ಯಾವುದೇ ಕಾಸ್ಮೆಟಿಕ್ಸ್, ಯಾವುದೇ ಕ್ಲೆನ್ಸರ್, ಯಾವುದೇ ಮಾಯಿಶ್ಚರೈಸರ್, ಡೇ ಕ್ರೀಮ್ ಏನೇ ಹಚ್ಚೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಅಂತ ಮಾಡಬೇಕು. ಏನಿದು ಪ್ಯಾಚ್ ಟೆಸ್ಟ್ ಅಂತ ಅಂದರೆ, ನಮ್ಮ ಕೈಗೆ ಹಚ್ಚಿಬಿಟ್ಟು ಒಂದು ಸ್ವಲ್ಪ ಐದು ನಿಮಿಷ ಬಿಡೋದು.
ಒಂದು ಸ್ವಲ್ಪ ಬಿಟ್ಟು ಅಥವಾ ಒಂದು ಅರ್ಧ ದಿನನೇ ಬಿಟ್ಬಿಡಿ. ಬಿಟ್ಟು ನಮ್ಗೇನೂ ರಿಯಾಕ್ಷನ್ ಆಗಿಲ್ಲ ಅಂತ ಗೊತ್ತಾದ ನಂತರ ನಾವು ನಮ್ಮ ಮುಖಕ್ಕೆ ಉಪಯೋಗ ಮಾಡುವಂಥದ್ದು. ಇದು ಕಂಪಲ್ಸರಿ. ಸ್ಕಿನ್ ಕೇರಿಂಗಲ್ಲಿ ಬೇರೆ ನಾವು ಪ್ರಾಡಕ್ಟ್ಗಳನ್ನು ಮುಖಕ್ಕೆ ಅಥವಾ ಕಾಸ್ಮೆಟಿಕ್ ಇರ್ಬೋದು, ಬ್ಯೂಟಿ ಪ್ರಾಡಕ್ಟ್ಗಳಿರ್ಬೋದು, ಸ್ಕಿನ್ ಕೇರ್ ಪ್ರಾಡಕ್ಟ್ಗಳಿರ್ಬೋದು, ಹಾಕೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡಲೇಬೇಕು. ಮುಖಕ್ಕೆ ಡೈರೆಕ್ಟ್ ಹಚ್ಚಿಬಿಟ್ಟು ಅದು ನಮಗೆ ಸ್ಕಿನ್ಗೆ ಸೂಟ್ ಆಗಿಲ್ಲ, ಕೊನೆಗೆ ಏನಾದರೂ ರಿಯಾಕ್ಷನ್ ಆಯಿತು ಅಂತ ಆಮೇಲೆ ಬ್ಲೇಮ್ ಬ್ಲೇಮ್ ಮಾಡೋದಲ್ಲ. ಫಸ್ಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನೀವು ಕ್ಲೆನ್ಸರ್ ಕೂಡ ಅಷ್ಟೇ, ಕೈಗೊಂದು ಸ್ವಲ್ಪ ಹಚ್ಚಿಬಿಟ್ಟು ತೊಳೆದು ಸ್ವಲ್ಪ ವೆಯ್ಟ್ ಮಾಡಿ, ಏನೂ ರಿಯಾಕ್ಷನ್ ಆಗಿಲ್ಲ ಅಂತಂದರೆ ಮುಖಕ್ಕೆ ಹಚ್ಬೋದು. ಸೆರಮ್ ಕೂಡ ಅಷ್ಟೇ, ಮತ್ತು ಮಾಯ್ಶ್ಚರೈಸರ್ ಕೂಡ ಅಷ್ಟೇ, ಕೈಗೆ ಹಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬಿಡಿ, ಒಂದು ಅರ್ಧ ದಿನ ನೋಡಿ, ಏನೂ ರಿಯಾಕ್ಷನ್ ಆಗಿಲ್ಲ, ಸೂಟ್ ಆಗುತ್ತೆ ಅಂದ ನಂತರ ಮುಖಕ್ಕೆ ಹಚ್ಕೊಳ್ಳಿ. ಸಿಕ್ಕಾಪಟ್ಟೆ ಪಿಂಪಲ್ಸ್ ಇದೆ, ಅದು ತುಂಬ ರ್ಯಾಷಸ್ ಇದೆ ಅಂತಂದರೆ ನಿಮ್ಮಷ್ಟಕ್ಕೆ ನೀವು ಟ್ರೀಟ್ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿ ಅವರು ಹೇಳಿದ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಿ. ಅಲ್ಪ ಸ್ವಲ್ಪ ರ್ಯಾಷಸ್ ಇದೆ ಮತ್ತು ತುಂಬ ಆಯಿಲ್ ಇದೆ ಮುಖದಲ್ಲಿ ಅನ್ನೋರು ಆರಾಮ್ಸೆ ಈ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡ್ಬೋದು. ಆದರೆ ಅದರಲ್ಲಿರೋ ಕಂಟೆಂಟ್ಗಳನ್ನು ಒಂದ್ಸರಿ ಎಲ್ಲದನ್ನು ಕ್ಲೀನಾಗಿ ಚೆಕ್ ಮಾಡ್ಕೊಳ್ಳಿ. ಬಟ್ ನಾನು ನೋಡಿರುವಂಥ ಫೀಡ್ಬ್ಯಾಕಲ್ಲಿ ಮಿನಿಮಲಿಸ್ಟ್ ನಂಬರ್ ಒನ್ ಇದೆ. ಒಳ್ಳೆ ಸ್ಕಿನ್ ಕೇರ್ ಅಂದರೆ ಆಯಿಲ್ ಸ್ಕಿನ್ ಮತ್ತು ಪಿಂಪಲ್ ಇರುವಂಥ ಸ್ಕಿನ್ಗೆ ಒಳ್ಳೆ ಪ್ರಾಡಕ್ಟ್ ಅನ್ನುವಂಥದ್ದು ಇದೆ. ಇನ್ನು ಒಂದು ಒಂದು ನೀವು ಈ ಏನಂತೀರ ಡೈಲಿ ಈ ಸಾರಿ ಮಾಯ್ಶ್ಚರೈಸರ್ ಮಿನಿಮಲಿಸ್ಟ್ ಅವ್ರದ್ದು ಮಾಯ್ಶ್ಚರೈಸರ್ ಕ್ಲೆನ್ಸರ್ ಎಲ್ಲ ಹಾಕಿ ಸ್ಕಿನ್ನನ್ನು ಟ್ರೀಟ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ನೀವು ಹೊರಗಡೆ ಹೋಗುವಾಗ, ಬಿಸಿಲಿಗೆ ಹೋಗುವಾಗ ಮಿನಿಮಲಿಸ್ಟ್ ಅವ್ರದ್ದು ಸನ್ಸ್ಕ್ರೀನ್ ಲೋಷನ್ ಬರುತ್ತೆ, ಅದನ್ನ ಹಚ್ಕೊಳ್ಳಿ. ಯಾಕಂತಂದರೆ ಕೆಲವೊಂದು ಸರಿ ಪಿಂಪಲ್ಸ್ ಇರುವಂಥ ಸ್ಕಿನ್ನಿಗೆ ಈ ಕ್ರೀಮ್ಗಳನ್ನೆಲ್ಲ ಹಚ್ಚಿದಾಗ ತುಂಬ ಅಂದರೆ ಸೆನ್ಸಿಟಿವ್ ಆಗೋಗುತ್ತೆ, ರೆಡ್ಡಿಶ್ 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 ಆಗುತ್ತೆ. ಅದು ನೀವು ಡೈರೆಕ್ಟಾಗಿ ಸನ್ಲೈಟಿಗೆ ಎಕ್ಸ್ ಎಕ್ಸ್ಪೋಸ್ ಆದಾಗ ಇನ್ನೂ ತುಂಬ ರೆಡ್ ಆಗ್ಬೋದು. ಆದ್ದರಿಂದ ಈ ಪ್ರಾಡಕ್ಟ್ಗಳನ್ನೆಲ್ಲ ಉಪಯೋಗ ಮಾಡುವಾಗ ದಯವಿಟ್ಟು ನೀವು ಹೊರಗಡೆ ಹೋಗಬೇಕು ಅಂತಂದರೆ ಸನ್ಸ್ಕ್ರೀನ್ ಲೋಷನನ್ನು ಉಪಯೋಗ ಮಾಡ್ಕೊಳ್ಳಿ. ತುಂಬಾ ಕೇರ್ಫುಲ್ ಆಗಿ ನೀವು ನಿಮ್ಮ ಸ್ಕಿನ್ ಬಗ್ಗೆ ಅಂದರೆ ಕೇರ್ ತಗೊಂಡ್ರೆ ಖಂಡಿತವಾಗ್ಲೂ ಅದ್ಭುತವಾಗಿರುವಂಥ ಸ್ಕಿನ್ ನಿಮ್ಮದಾಗುತ್ತೆ. ಯಾವುದೇ ಪಿಂಪಲ್ಸ್ ಇರಲ್ಲ, ಯಾವುದೇ ಮಾರ್ಕ್ಸ್ ಇರಲ್ಲ, ಸ್ಕಿನ್ ಗ್ಲೋ ಆಗುತ್ತೆ, ರ್ಯಾಷಸ್ ಕಮ್ಮಿ ಆಗುತ್ತೆ, ರಿಂಕ್ ರಂಕಲ್ಸ್ ಕಮ್ಮಿ ಆಗುತ್ತೆ, ಸುಕ್ಕುಗಟ್ಟೋದು ಕಮ್ಮಿ ಆಗುತ್ತೆ, ಸ್ಕಿನ್ ಸೂಪರ್ ಆಗಿರುತ್ತೆ. ಈ ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ. ಸ್ಕಿನ್ ಕೇರ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೆ ಏನಾದರೂ ಇನ್ನಷ್ಟು ಮಾಹಿತಿ ಇದ್ದರೆ ಅದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಾನು ಹೇಳಿರುವಂಥ ಪ್ರಾಡಕ್ಟನ್ನು ನಿಮಗೆ ಪರ್ಚೇಸ್ ಮಾಡಬೇಕು ಅಂದರೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಲಿಂಕ್ ಹಾಕಿದ್ರೆ ಅಲ್ಲಿಂದ ಪರ್ಚೇಸ್ ಮಾಡ್ಬೋದು, ಅಥವಾ ಡೀಟೇಲ್ಸ್ ನೋಡ್ಕೊಂಡು ನಿಮ್ಗೆ ಎಲ್ಲಿ ಬೇಕು ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಬೋದು. ಈ ವಿಡಿಯೋ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದಕ್ಕೆ ಕೂಡ ಮರಿಬೇಡಿ. Thanks ಎಲ್ರಿಗೂ.